ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನಾನೀಗ ಬದ್ನಿಕಾಯಿ ಭರ್ತಾ ಮಾಡತ್ತೀನಿ ರೀ. ಬದ್ನಿಕಾಯಿ ಭರ್ತಾ ಹೆಂಗೆ ಮಾಡೋದ ನೋಡೋಣ ಬರ್ರಿ. ಬದ್ನಿಕಾಯಿ ಸ್ವಲ್ಪ ದೊಡ್ಡ ಬದ್ನಿಕಾಯಿ ತೊಗೊಂಡೇನಿ ರೀ. ಅದಕ್ಕೆಲ್ಲ ಸ್ವಲ್ಪ ಎಣ್ಣೆ ಹಚ್ಚಿ, ಅದಕ್ಕೆಲ್ಲ ಎಣ್ಣೆ ಹೆಚ್ಚಾತೇನು ರೀ. ಎಣ್ಣೆ ಹಚ್ಚಿ ಸ್ವಲ್ಪ ಎಲ್ಲ ಸವರಾತೇನು ರೀ. ಹಚ್ಚಿ ಒಂದು ಗ್ಯಾಸ್ ಮ್ಯಾಗ ಸುಟ್ಕೋಬೇಕಾತೈತೆ ರೀ. ಅದು ಹೋಲ್ ಮಾಡ್ಬೇಕು ರೀ ಒಂದು ಚಾಕುಲೆ, ಇಲ್ಲಾಂದ್ರೆ ಅದು ಒಡಿಬೋದು ರೀ, ಒಡೆಯೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ಒಡೆದು ಮುಖಕ್ಕೆಲ್ಲ ಸಿಡಿತೈತಿ ಅಂತ ಹೇಳಿ ಒಂದು ಹೋಲ್ ಮಾಡಿಬಿಡೋದು ರೀ ಒಂದೆರಡು. ಹಂಗೆ ಎಲ್ಲ ಸುಟ್ಕೋಬೇಕಾಗ್ತೈತಿ ಬದ್ನಿಕಾಯಿ ರೀ. ಎಣ್ಣೆ ಹಚ್ಚೋದ್ರಿಂದ ಬೇಗ ಸುಡ್ತೈತೆ ರೀ. ಮ್ಯಾಲೆ ಸ್ವಲ್ಪ ಎಣ್ಣೆ ಹಚ್ಬೇಕು ರೀ. ನೋಡಿರಿ, ಕೆಳಗ ಮೇಲೆ ಎಲ್ಲ ಮಾಡಿ ಸರಿಯಾಗಿ ಸುಟ್ಬೇಕ್ರಿ. ನೋಡಿರಿ, ಈಗ ಸುಟ್ಟೈತಿ. ಒಂದು 6-7 ನಿಮಿಷ ಸುಡ್ಬೇಕಾಗ್ತೈತಿ ರೀ. ಈಗ ಅದ ಇದ್ರ ಮೇಲೆ ನಾ ಒಂದು ಟಮಾಟೊ ಹಾಕತ್ತೇನಿ, ಬೆಳ್ಳುಳ್ಳಿ ಎಲ್ಲ ಸುಟ್ಕೋತೇನೆ ರೀ, ಮೆಣಸಿನ್ಕಾಯಿ ಅದ. ಈಗ ಈ ಥರ ಸುಟ್ಕೋದ್ರಿಂದ ಬದ್ನಿಕಾಯಿ ಭರ್ತಾ ಭಾಳ ರುಚಿ ಆಗ್ತೈತೆ ರೀ. ನೋಡಿರಿ, ಟಮಾಟೋನು ಹಂಗೆ ಸುಡತೈತಿ. ಬೆಳ್ಳುಳ್ಳಿ 3 ಗಡ್ಡಿ ತೊಗೊಂಡೇನಿ ರೀ, ಸಣ್ಣ ಅದಾವ್ರಿ ಇವ. ದೊಡ್ಡ ಇದ್ರೆ ಒಂದೇ ತೊಗೋರಿ. ಅವೆಲ್ಲ ಆರು ತಕ ಇನ್ಕ ಇದ್ರದ್ದು ಸಿಪ್ಪಿ ತಗೋಬೇಕಾಗ್ತೈತಿ ರೀ ಮೇಲಿಂದ ಬದ್ನಿಕಾಯಿದ್ರಿ. ಎಲ್ಲ ಸ್ವಲ್ಪ ತಣ್ಣಗಾಗನ ತಕ್ಕೋಬೇಕ್ರಿ, ಬೇಗ ಬರ್ತೈತಿ. ನೋಡಿರಿ, ಎಲ್ಲ ತಕ್ಕೊಂಡೇನಿ, ಹಿಂಗೆ ತಕ್ಕೋಬೇಕ್ರಿ. ಎಲ್ಲ ತಕ್ಕೊಂಡು ಅದ್ರ ತುಂಬ ಇರ್ತೈತಿ, ತಕ್ಕೋಬೇಕಾಗ್ತೈತಿ ರೀ ಅದ್ರದ್ದು. ನೋಡ್ರಿ, ಅದ ತುಂಬ ತಕ್ಕೊಂಡ ಒಳಗೆ ಏನಾರು ಹುಳ ಅದ ಇದ್ರೆ ಭೀ ಅಡಗಲ್ ಮಾಡಿ ನೋಡ್ಬೇಕ್ರಿ. ಅದ್ರಾಗ ಏನಾರ ಇದ್ರೆ ತೆಗಿಬೇಕಾಗ್ತೈತಿ. 10 ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಸ್ವಲ್ಪ ಖಾರ ಆದ್ರೆ ರುಚಿ ಆಗ್ತೈತಿ ರೀ. ಅಷ್ಟು ದೊಡ್ಡದು ಇದಕ್ಕೆ ಕಾಯಿಗೆ ಚಲೋ ಆಗ್ತೈತಿ. ಭಾಳ ಖಾರ ಆಗ್ಬೇಕು ಸ್ವಲ್ಪ, ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚಾಗ್ಬೇಕು ರೀ. ಅವು ಎಲ್ಲ ಸಿಪ್ಪಿ ತೊಗೋಬೇಕ್ರಿ. ಉಳ್ಳಾಗಡ್ಡಿನೂ ಸುಟ್ಕೊಂಡೇನಿ ನೋಡ್ರಿ. ನೋಡ್ರಿ, ಉಳ್ಳಾಗಡ್ಡಿನೂ ಒಂದು ಸುಡ್ಬೇಕ್ರಿ. ಅರ್ಧ ಸ್ಪೂನ್ ಜೀರಿಗೆ ಹಾಕೊಂಡ ಕಲ್ಬುತ್ತ್ಯಾಗ ಕುಟ್ಕೋತೇನೆ ರೀ. ಸಣ್ಣ ಮಾಡ್ಕೋಬೇಕ್ರಿ ಅವ. ಹಸಿಮೆಣ್ಸಿನ್ಕಾಯಿ ಹಾಕಿ ಸಣ್ಣ ಮಾಡ್ಬೇಕ್ರಿ. ಈಗ ಜೀರಿಗೆ ಸಣ್ಣ ಆದ ಬಳಿಕ ಇದನ್ನ ಹಾಕೋಬೇಕ್ರಿ ಹಸಿಮೆಣ್ಸಿನ್ಕಾಯಿ. ಎಲ್ಲ ಒಂದೊಂದು ಒಂದೊಂದು ಹಾಕಿ ಕುಟ್ಕೋಬೇಕ್ರಿ, ಸಣ್ಣ ಮಾಡ್ಕೋಬೇಕು. ಈಗ ಉಳ್ಳಾಗಡ್ಡಿನ ಹಾಕತ್ತೀನಿ.
ಬೆಳ್ಳುಳ್ಳಿನೂ ಹಾಕೋಬೇಕ್ರಿ. ಎಲ್ಲ ಬೆಂದನಾಗಿರ್ತಾವೆ, ಸುಟ್ಟವ್ರಿ ಇವ, ಒಳಗೆ ಚಲೋ ರುಚಿಯಾಗಿರ್ತಾವ್ರಿ ಭಾಳ. ಟೊಮ್ಯಾಟೊನು ಹಾಕತ್ತೇನೆ ನೋಡ್ರಿ. ಎಲ್ಲ ಹಾಕಿ ಸಣ್ಣ ಕುಟ್ಕೋಬೇಕಾಗ್ತೈತೆ ರೀ. ಈಗ ಬದ್ನಿಕಾಯಿ ಸುಟ್ಟಿಟ್ಟಿದ್ದೀವ್ರಲ್ಲ, ಅದನ್ನೂ ಹಾಕೋಬೇಕ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಭಾಳ ರುಚಿ ಆಗ್ತೈತ್ರಿ ಇದು ಬದ್ನಿಕಾಯಿ ಭರ್ತಾ. ರೊಟ್ಟಿ, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ನಡಿತೈತ್ರಿ. ಮಾಡಿ ನೋಡ್ರಿ ಬೇಕಾರೆ, ಭಾರಿ ಮಸ್ತ್ ಆಗ್ತೈತಿ. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಎಲ್ಲ ರೆಡಿ ಆಗತೈತಿ, ಭಾರಿ ಮಸ್ತ್ ಆತೈತಿ ರೀ ಬದ್ನಿಕಾಯಿ ಭರ್ತಾ. ಕಟಕ್ ರೊಟ್ಟಿ ಕೂಡ ತಿನ್ನಾಕೂ ಭಾರಿ ಮಸ್ತ್ ಹತ್ತೈತ್ರಿ ಇದು. ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ ಹಿಂಗೆ. ಈಗ ಲಾಸ್ಟ್ಗೆ ಕೊತ್ತಂಬರಿ ಹಾಕೋಬೇಕ್ರಿ, ಸಣ್ಣ ಕಟ್ ಮಾಡಿ. ನೋಡಿರಿ, ಮಿಕ್ಸ್ ಮಾಡಿ ಎಲ್ಲ ಹಾಕೋಬೇಕು. ಬೇರೆ ಒಂದು ಬೌಲ್ನಾಗ ತಕ್ಕೋತೇನೆ ರೀ. ಭಾರಿ ಮಸ್ತ್ ಆಗ್ತದ್ರಿ, ನೀವು ಮಾಡ್ಕೋರಿ ಹಂಗೆ. ಬದ್ನಿಕಾಯಿ ಭರ್ತಾ ಮತ್ತು ಮಾಡ್ಬೇಕು ಅನಿಸ್ತೈತಿ, ಹಂಗೆ ಆಗ್ತದೆ ರೀ, ರುಚಿ ಆಗ್ತೈತೆ ರೀ ಅದು. ನೋಡಿರಿ, ರೆಡಿ ಆಗೈತಿ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತೀರಿ ಅವರಿಗೆಲ್ಲ ಧನ್ಯವಾದಗಳು.